ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಅವಧಿನಲ್ಲಿ ಇದು ಇನಾಗ್ರೇಷನ್ ಆಗಿ ಉದ್ಘಾಟನೆ ಆಗಬೇಕಾಗಿತ್ತು. ಆ ಉದ್ಘಾಟನೆ ಆಗಬೇಕಾದ ಆ ಸಂದರ್ಭದಲ್ಲಿ ಈ ಜಯಲಲಿತಮ್ಮ ಕಾಲವಾದರು.
ಹ್ಞೂ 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 ತೀರೋದ್ರು. ಹ್ಞೂ ಹ್ಞೂ ಬನ್ನಿ ಹಾಗೆ ನೋಡ್ಕೊಂಡು.
ಅಲ್ಲಿಗೆ ಅವರು ಹೋದ ಕಾರಣವಾಗಿ ಇಲ್ಲಿಗೆ ಉದ್ಘಾಟನೆ ಕ್ಯಾನ್ಸಲ್ ಆಯಿತು.
ಹಾಂ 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 ಹಾಂ
ಆನಂತರವಾಗಿ ನಿಮಗೆಲ್ಲ ಗೊತ್ತಿರೋ ಹಾಗೆ ಸ್ವಲ್ಪ ಗೊಂದಲ.
ಆಯಿತು.
ಜನವರಿ 29ರಲ್ಲಿ ಇನಾಗ್ರೇಷನ್ ಆಗಿರೋದು ಸರ್ ಇದು.
ಹಾಂ, ಈಗ ನೀವು ಬಂದಾಗ ಆವಾಗ ಕಷ್ಟ ಎಲ್ಲ ಹೇಗಿತ್ತು ಇದು ಅಂತ,
ಸರ್,
ನಿಮ್ಗೇನು ತೊಂದರೆಗಳಾಗಿತ್ತು ಆ ಟೈಮ್ನಲ್ಲಿ ಇದೆಲ್ಲ?
ಒಬ್ಬ ವ್ಯಕ್ತಿ ಒಂದೂರಿನಲ್ಲಿ ಇದ್ದು ಅದನ್ನು ಫೇಸ್ ಮಾಡ್ಬೇಕಾದ್ರೆ ಏನಾದರೂ ಸಂಕಷ್ಟ ಒಳಗಾದಾಗ ಆ ಕಷ್ಟ ಎಷ್ಟು ಅನ್ನೋದು ಇದ್ದೇ ಇರ್ತದೆ.
ಹಾಂ ಹಾಂ ಹ್ಞೂ
ಅದರಲ್ಲೂ ಸಾಲಕ್ಕೆ ಒಂದೂರಿಂದ ಮತ್ತೆ ಒಂದು ಬೇರೆ ಊರಿಗೆ ಹೋಗಿ ಆ ವ್ಯಕ್ತಿ ಅಲ್ಲಿನ ಖಾಲಿ ಜಾಗನೇ ಆಗಿರ್ಬೋದು, ಅದನ್ನು ನೋಡ್ಕೋಬೇಕಾದ್ರೆ ತುಂಬ ಹಿಂದಲೇ ಅದ್ರ ನೋವು ಇದ್ದೇ ಇರ್ತವೆ ಸರ್.
ಹ್ಞೂ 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 ಓಕೆ. ಸೊ ಅದೇ ಹೇಗೆ ಏನೆಲ್ಲ ಅನುಭವಿಸಿದ್ರಿ ಅಂತ ಲಾಸ್ಟ್ ಟೈಮ್ ಹೇಳಿದ್ರಿ, ನಾವು ಇಲ್ಲಿ ಬದುಕೋಕೆ ಬಿಟ್ಟಿರಲಿಲ್ಲ ಜನ ನಮ್ಮನ್ನು, ಆ ಮಟ್ಟದ ಕಷ್ಟ ಕೊಟ್ಟಿದ್ದಾರೆ ನನಗೆ ಅಂತ.
ಆ ಕಷ್ಟ ಹೇಳ್ತೀರ ಸರ್. ನಾನು ಬರೀ ನನ್ನ ಮನಸ್ಥಿತಿಯ ನಾನು ಇವತ್ತು ಹೇಳಿ ವ್ಯಕ್ತಪಡಿಸ್ಬಿಟ್ರೆ ಈ ಮನಸ್ಸಿನಲ್ಲಿರೋ ನೋವು ಅದನ್ನು ದೂರ ಮಾಡೋಕ್ಕೆ ಸಾಧ್ಯ ಇಲ್ಲ. ನನ್ನ ನೋವು ನನ್ನಲ್ಲೇ ಉಳ್ಕೊಳ್ಳಿ.
ಹ್ಞೂ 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 ಹ್ಞೂ
ಹಂಗಾಗಿ ನಾನು ನನ್ನ ಅಪ್ಪ ಅಮ್ಮನಿಗೆ ಈ ಸೇವೆ ಮಾಡ್ತಿದ್ನ ಅಥವಾ ಮಾಡಿಲ್ವೋ ಗೊತ್ತಿಲ್ಲ.
ಹ್ಞೂ
ನಾನು ಅಪ್ಪವರ ಸಾಹಸ ಸಿಂಹ ವಿಷ್ಣು ಸಾರು ಅವರ ಸ್ಥಾನದಲ್ಲಿರೋದೇ ನನಗೆ ದೊಡ್ಡ ಒಂದು ಖುಷಿ, ದೊಡ್ಡ ಖುಷಿ ಅದು ನಾನು ಹೇಳ್ತೀರ್ದು ಅದನ್ನ.
ಹ್ಞೂ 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 ಓಕೆ.
ಆವತ್ತೊಂದು ದಿನ ಈ ಪೆನ್ಷನ್ನು ಗೇಟು ಏನೂ ಇರಲಿಲ್ಲ, ಒಂದು ಹೊಲ ಆಗಿತ್ತು.
ಹಾಂ ಹಾಂ ಬನ್ನಿ ಹಂಗೆ.
ಈ ಚಿತ್ರವ ಈ ರೆಸಲ್ಟು ಇವೇನೂ ಇತ್ತಿಲ್ಲ, ಈ ಅಮೃತ ಮೇಲೆ ಏನೂ ಆಗಿರಲಿಲ್ಲ,
ಹಾಂ ಬನ್ನಿ ಬನ್ನಿ ಅಣ್ಣ, ಹಂಗೆ ನೋಡಿಕೊಂಡು ಒಂದು ರೌಂಡ್ ಹಂಗೆ ವಿಷ್ಣುವರ್ಧನ್ ಅವರು ಇದೆಯಲ್ಲ ನೋಡ್ಕೊಂಡು. ಹಾಂ ಮಾಡಿ.
ಇವ್ಯಾವುದೂ ಇರಲಿಲ್ಲ ಸರ್.
ಹ್ಞೂ
ಇವತ್ತಾರು ಎದುರುಗಡೆ ಕಾಣೋ ತೋಟ ಆಗ್ಬೋದು, ಎಲೆ ತೋಟ, ತೆಂಗಿನ ತೋಟ ಅವೆಲ್ಲ ಆಗಿರ್ಬೋದು.
ಹ್ಞೂ ಹ್ಞೂ ಹ್ಞೂ
ನಾನು ಬಂದಂಥ ಆ ಟೈಮ್ಲಿ ಏನು ಅಂದರೆ ಏನೂ ಇರಲಿಲ್ಲ, ಖಾಲಿ ಜಾಗ ಇತ್ತು.
ಹ್ಞೂ
ಈ ನಮ್ಮ ಮಂಗಳಮ್ಮ ಅಂತ ಹೇಳಿದ್ನಲ್ಲ, ನಮ್ಮ ಶ್ರೀಮತಿಯವರು, ಅವರು ನಾವು ಇಲ್ಲಿ ಬಂದು ನನ್ನ ಮೊಮ್ಮಗಳು ಕರ್ಕೊಂಡು ಬಂದಂಥ ಟೈಮ್ಲಿ ಭಯ ಆಗೋದು ಸರ್ ನನಗೆ, ಭಯ ಆಗೋದು ಯಾವ ಟೈಮಲ್ಲಿ ಹೆಂಗೆ ಬಂದು ಏನು ತೊಂದರೆ ಕೊಡ್ತಾರಪ್ಪ ಅನ್ನೋ ಆತಂಕ ಕಾಡ್ತಾಯಿತ್ತು ನಮಗೆ.
ಹೌದು, ಶ್ರೀಮತಿಯವರು. ಹ್ಞೂ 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 ಇತ್ತು. ಹ್ಞೂ ಇವರೇನ ಶ್ರೀಮತಿಯವರು?
ನಮ್ಮ ಶ್ರೀಮತಿ ಮಂಗಳವ್ರು ಇವರು.
ಹಾಂ, ತುಂಬ ಖುಷಿ ಆಯಿತು ಅಮ್ಮ ನಿಮ್ಮನ್ನು ನೋಡಿ ಆ್ಯಕ್ಚುಲಿ. ಓಕೆ, ಇದನ್ನು ದೇವಸ್ಥಾನ ಅಂತ ಅನ್ಕೊಂಬಿಟ್ಟಿದ್ರೆ.
ಹಾಂ, ದೇವಸ್ಥಾನನೇ ಇದು.
ಹಾಂ,
ಅವ್ರ ಹೆಸ್ರು ಹೇಳ್ಕೊಂಡು ದೇವಸ್ಥಾನದಲ್ಲೇ ಅರ್ಚಕರಾಗಿ ಕೆಲಸ ಮಾಡ್ತಾಯಿದ್ರು ಅಷ್ಟೇ.
ನೋಡಿ ಎಂಥ ದೊಡ್ಡ ಮಾತು ಹೇಳ್ತಿದ್ದಾರೆ, ಎಂಥ ಖುಷಿ ಮಾತು ಹೇಳ್ತಿದ್ದಾರೆ.
ನಾವು ಗಂಡ ಹೆಂಡ್ತಿ ಯಾವತ್ತಿದ್ರು ಅವರು ಚಿರಋಣಿ, ಅದು ಸತ್ಯವಾದ ಮಾತು.
ಹ್ಞೂ ಹ್ಞೂ ಹ್ಞೂ
ನಮ್ಗಿನ್ನೇನು ಬೇಡಿ, ಒಂದಿಷ್ಟು ಅನ್ನ ಕೊಟ್ಟವ್ರೆ, ಅನ್ನಕ್ಕೆ ಕೃತಜ್ಞತೆ ತೋರಿಸ್ಕೊಂಡು ಮಾಡ್ಕೊಂಡು ಹೋಗ್ತಾಯಿದ್ವಿ.
ಹ್ಞೂ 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 ಎಲ್ಲ ದಿನಪೂರ್ತಿ ಕೆಲಸ ಮಾಡ್ತಾನೇ ಇರ್ತೀರಿ, ಮಾಡ್ತಾನೇ ಇರ್ತೀನಿ, ಏನಾದರೂ ಒಂದು ಮಾಡಬೇಕು ಅಂತ.
ಮಾಡ್ತಾನೆ ಇರ್ತೀವಿ. ಗಾರ್ಡನ್ ಒರೆಸ್ಬೇಕು, ಗುಡಿಸ್ಬೇಕು, ಜಾಲರಿ ಫೋಟೋ ಜಾಲರಿಲಿ ಫೋಟೋಸ್ ಎಲ್ಲ ಒರೆಸ್ತೀವಿ ಅವ್ರ್ದ.
ಹಾಂ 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 ಹ್ಞೂ
ಎದ್ದು ಅವ್ರ ಕೈ ಮುಗಿದು ಬಂದು ನಾವು ಕಸ ಎಲ್ಲ ಗುಡಿಸ್ಕೊಂಡು ಒಂದು ರೌಂಡ್ಸು ಏನೇ ಇರಲಿ ಎಲ್ಲಾನು ಗುಡಿಸಿ ತೊಳೆದು ಗಾರ್ಡನ್ನಲ್ಲಿ ಕೆಲಸ ಕಳೆ ಕೀಳ್ತೀವಿ.
ಹ್ಞೂ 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 ಹ್ಞೂ
ಇದೆಲ್ಲ ಆದಮೇಲೆ ಗಾರ್ಡನ್ ಕಳೆ ಕೀಳ್ತೀವಿ, ಮೇಲ್ಗಡೆ ಕಳೆ ಕೀಳ್ತೀವಿ, ಶೌಗೆ ತೊಳೆದು ಎಲ್ಲ ಕೆಲಸನೂ ನಾವು ಮಾಡ್ತೀವಿ.
ಹ್ಞೂ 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 ಸರಿಯಾಗಿ ಸೇರ್ಕೊಬಿಟ್ಟಿದ್ದೀರಪ್ಪ.
ನಿಜ
ಇದೀವಿ ಯಾವಾಗಲೂ 8 ವರ್ಷದಿಂದ ನಾವು ಅವ್ರ ಹೆಸ್ರು ಹೇಳ್ಕೊಂಡೆ ತಿಂತಾಯಿದ್ವಿ ಅನ್ನನ.
ಹಾಂ ಹಾಂ ಹ್ಞೂ ನಿಮಗೆ ಸಮಸ್ಯೆ ಏನಾಗಿದೆ ಇಲ್ಲಿ ಆ್ಯಕ್ಚುಲಿ?
ನಮಗೆ ಏನೂ ಇಲ್ಲ, ನಮಗೇನೂ ಇಲ್ಲ.
ಏನು ಸಮಸ್ಯೆ ಇಲ್ಲ.
ಅಂದರೆ ಅವು ವಿಷ್ಣುವರ್ಧನ್ ಸನ್ನಿಧಿಲಿ ನಾವು ಕೆಲಸ ಮಾಡ್ತಾವೆ ಅಂದರೆ ಇಬ್ಬರು ಅರ್ಚಕ್ರೆ ನಾವು.
ವಿಷ್ಣುವರ್ಧನ್ ಹೆಸರು ಅಂದರೆ ಖುಷಿ ಅಲ್ವಾ? ಹ್ಞೂ ಹ್ಞೂ
ಅವರು ಒಳಗೆ ಮಾಡಿದ್ರೆ ನಾವು ಹೊರಗೆ ಮಾಡ್ತಾಯಿದ್ವಿ ಅಷ್ಟೇ. ಅವರು ನಮ್ಮನ್ನು ಕೈಲಿ ಮಾಡಿಸ್ತಾವ್ರೆ, ಆದರೆ ಅವರು ಇಲ್ಲೇ ಇದ್ದಾರೆ.
ಹ್ಞೂ ಎಂಥ ದೊಡ್ಡ ಮಿನಿಸ್ಟರ್ ಬರ್ಬೇಕಾದ್ರು ನಿಮ್ಮನ್ನು ಕೇಳ್ಕೊಂಡೇ ಬರ್ತಾನೆ ಇವಾಗ.
ನಮಗೆ ಧನ್ಯ, ನಮ್ಗೆ ತುಂಬ ಸಂತೋಷ.
ಆ ಲೆವೆಲ್ಗೆ ನೀವು ಆಗ್ಬಿಟ್ಟಿದ್ದೀರ ಇವಾಗ.
ಇರಲಿ ಸರ್, ಅವರಂಥ ದೊಡ್ಡ ವ್ಯಕ್ತಿ ನಾವಲ್ಲ.
ಎಲ್ಲಿ ಸರ್?
ನಮ್ಮನ್ನು ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ. ಅಮ್ಮ ಆಗ್ಬೋದು, ಅನಿಲ್ ಸರ್ ಆಗ್ಬೋದು, ಆರ್ಯವರ್ಧನು ಅಂತ ನಾವೇ ಅವ್ರ ಧಾರಾವಾಹಿ ನೋಡ್ತಿದ್ವಲ್ಲ ಅವಾಗಿಂದನೂ ಅಷ್ಟೇ ಅತ್ತಿಗೆ
ಹ್ಞೂ ಹ್ಞೂ
ಸರ್, ನನ್ನ ಮೊಮ್ಮಗಳು ಇವತ್ತಿಗೂ ಬೇಕಾದರೆ ಅನಿರುದ್ಧ ಅಣ್ಣನ್ನ ಕೇಳಿ ನೋಡಿ, ಬೇಕಾದರೆ ನಾನು ಕೇಳಿ ಅದನ್ನು ಇದೆ ಅಂತಲ್ಲ.
ಅಂತಾರೆ ನಮ್ಮನ್ನು. <laughs> ತುಂಬ ಚೆನ್ನಾಗಿ.
ಹ್ಞೂ
ನನ್ನ ಮೊಮ್ಮಗಳು ಒಂದು ಕಾರ್ಯಕ್ರಮಕ್ಕೆ ಕೀರ್ತಿ ಅಕ್ಕ, ಅನಿರುದ್ಧಣ್ಣ, ಭಾರತಿ ಅಮ್ಮ ಬಂದಿದ್ದು ಅಂಟೋದಾಗ ಸಂಪರ್ಕ ಮಾಡೋಕ್ಕಾಗದೇ ಇದ್ದ ಕಾರಣವಾಗಿ 10 ಗಂಟೆ ರಾತ್ರಿ ಮೇಲೆ ಫೋನ್ ಮಾಡಿ, ಹತ್ಕೊಂಡು ಫೋನ್ ಮಾಡಿ, ಆಮೇಲಿಂದ ಅವ್ರು ಸಮಾಧಾನ ಮಾಡಿದ್ಮೇಲೆ <laughs> ನನ್ನ ಮೊಮ್ಮಗಳು ಸುಮ್ಕಾಗವಳೆ.
ಅನಿರುದ್ಧ. ಹ್ಞೂ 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 ಹ್ಞೂ
ಬರ್ತೀನಿ ರಾಜ ಇನ್ನೊಂದ್ಸಲ, ನೀನು ಬಿಟ್ಬಿಟ್ಟು ನಾನು ದೂರ ಇರ್ತೀನಿ ರಾಜ, ಇಲ್ಲ ಕಣ ರಾಜ ಬರ್ತೀನಿ ಅಂತ ಹೇಳ್ಬಿಟ್ಟು ಅವರು ಅನಿರುದ್ಧ ಸರು ಸಮಾಧಾನ ಮಾಡಿದ್ಮೇಲೆ ನನ್ನ ಮೊಮ್ಮಗಳು ಸುಮ್ಕಾಗಿದ್ದು ಸರ್.
ಹ್ಞೂ ಹ್ಞೂ
ಪ್ರತಿ ವರ್ಷದಲ್ಲಿ ಹುಟ್ಟು ಹಬ್ಬ ಅಂತಂದರೆ ಒಂದು
ಹ್ಞೂ ಹ್ಞೂ
ಹಬ್ಬದ ಒಂದು ಸಂಭ್ರಮ ಇದು.
ಹ್ಞೂ
ಬಂದಂಥ ಅಭಿಮಾನಿಗಳು BP, sugar, blood camp contesting,
okay.
ಅನ್ನದಾನ ಇದೆಲ್ಲ ಹಮ್ಮಿಕೊಂಡಿರ್ತಾರೆ.
ಹ್ಞೂ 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 ಹ್ಞೂ
ಸ್ವೀಟ್ ಹಂಚೋದಾಗ್ಬೋದು, ಇದೆಲ್ಲ ಒಂದು ಹಬ್ಬ, ಒಂದು ಕುಟುಂಬದ ಒಂದು ಗೌರಿ ಹಬ್ಬ ಅಂತೀವಲ್ಲ, ಈ ಹುಟ್ಟು ಹಬ್ಬ
ಹ್ಞೂ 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 ಇದು ವಿಷ್ಣು ಹಬ್ಬ ಇದು. ಹ್ಞೂ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರ.
ಬರುವಾಗ ಬೆತ್ತಲೆ, ಹೋಗುವಾಗೂ ಬೆತ್ತಲೆ ಅನ್ನೋ ಹಾಗೆ ಇದರಲ್ಲಿ ನಾವು ತಗೊಂಡು ಹೋಗುವಂಥದ್ದು ಏನಿಲ್ಲ ಸರ್.
ಕರೆಕ್ಟ್. ಹಾಂ, ಬನ್ನಿ ಅಣ್ಣ. ಹೌದಾ?
ಈಗ ಅಪ್ಪಾಜಿಯವರು ಲಕ್ಷಾಂತರ ಸಂಖ್ಯೆಯ ಅಭಿಮಾನಿಗಳನ್ನ ಸಂಪಾದನೆ ಮಾಡಿರೋದಕ್ಕೆ ಮೂಲೆ ಮೂಲೆಯಿಂದನೂ ಎಷ್ಟೋ ಊರಿಂದ ದೂರ ದೂರಿಂದ ಖರ್ಚು ಹಾಕ್ಕೊಂಡು ಒಂದು ವ್ಯಾನ್ ಆಗ್ಬೋದು, ಕಾರ್ ಆಗ್ಬೋದು, ಎಲ್ಲ ಬರ್ತಾ ಇರ್ತಾರೆ.
ಹ್ಞೂ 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 ಹೌದು. ಹ್ಞೂ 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 ಹ್ಞೂ
ನಾವು ಅವ್ರ ಇದ್ರಲ್ಲಿ ಮಾಡೋದು ನಮ್ದು ಯಾವ
ಕರೆಕ್ಟ್. ಈಗ ಜನ ಬಂದು ನಿಮ್ಮನ್ನು ಹೇಗೆ ಮಾತಾಡಿಸ್ತಾರೆ? ಸೊ ಇಲ್ಲಿ ಹಾಂ
ತುಂಬ ತುಂಬ ಒಂದು ಗೆಳೆತನ, ಪ್ರೀತಿ, ವಿಶ್ವಾಸಕ್ಕೆ ಬೆಲೆ ಕಟ್ಟೋಕ್ಕಾಗದಿರೋಷ್ಟು ಸ್ಥಾನ ನನಗೆ ಸಿಕ್ಕಿದೆ ಸರ್, ಸಿಕ್ಕಿದೆ.
ಹಾಂ ಹ್ಞೂ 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 ಓಕೆ. ಸೊ ಈಗ ಅನಿರುದ್ಧ ಅವ್ರು ಬಂದರೂ ಕೂಡ ನಿಮ್ಮನ್ನ ಮಾತಾಡಿಸ್ಕೊಂಡು.
ನೋಡಿ ಸರ್, ನಾನು ನಮ್ಮ ಅಭಿಮಾನಿಗಳು, ನಾನು ಅವ್ರಿಗೆ ಏನೂ ಕೊಟ್ಟವನಲ್ಲ, ನಾನು ಏನೂ ಕೊಡೋಕ್ಕೆ ನನ್ನ ಹತ್ರ ಏನೂ ಇಲ್ಲ.
ಹಾಂ ಹ್ಞೂ ಹ್ಞೂ ಹ್ಞೂ
ನೋಡಿ, ನನ್ನ ಫೋಟೋನ ಅಲ್ಲಿ ಹಾಕೊಂಡವ್ರೆ ನೋಡಿ, ನೋಡಿ ಸರ್, ಅದೇ
ಹ್ಞೂ ನಿಮ್ಮ ಫೋಟೋ ಹಾಕ್ಕೊಂಡಿದ್ದಾರೆ ಅಲ್ಲಿ. ಹಾಂ, ಅದು ಫೋಕಸ್ ಮಾಡಿ. ಹಾಂ ನೋಡಿ, ಹಾಂ, ಡಾಕ್ಟರ್ ವಿಷ್ಣುವರ್ಧನ್ ಅಭಿಮಾನಿಗಳ ಸಂಘದ ಆ ಬ್ಯಾನರ್ನಲ್ಲಿ ವಿಷ್ಣುವರ್ಧನ್ ಪಕ್ಕ ನಿಮ್ಮ ಫೋಟೋ ಇದೆ ಅಂದರೆ.
ನೋಡಿ ಅಲ್ಲಿ ನೋಡಿ, ಅದೇ ನನ್ನ ಫೋಟೋ ಇಲ್ಲಿ, ಇಲ್ಲಿ ಆ ಫೋಟೋ ಇಲ್ಲಿ.
ಹಾಂ ಹಾಂ ಹ್ಞೂ ನೋಡಿ, ಸೆಕ್ಯೂರಿಟಿ ಅವರ ಹೆಸರು ಅಂದರೆ ನೀವು ಸೆಕ್ಯೂರಿಟಿ ಅಲ್ಲ ಸರ್, ಇಲ್ಲಿಗೆ ಈ ಭೂಮಿಯ ಮಾಲೀಕರು ನೀವು.
ಇಲ್ಲಿ
ಹಾಂ, ನೋಡಿ, ಇದು ನಾಗರಾಜ್ ಸೆಕ್ಯೂರಿಟಿ ಅಂತ ಇದ್ದಲ್ಲ ಇವ್ರುಗಳು.
ನೋಡಿ,
ಎಷ್ಟು ವರ್ಷ ಆಯಿತು ನೀವು ಇಲ್ಲಿಗೆ ಬಂದು?
ನಾನು ಬಂದು ಈಗ 8 ವರ್ಷ. ಕಳೆದ ಬಾರಿ ಸಿದ್ದರಾಮಯ್ಯನವ್ರ ಮುಖ್ಯಮಂತ್ರಿ ಯಾವುದೇ ಜಯಲಲಿತಮ್ಮ ಕಾಲದ ಡೇಟ್ ಆಫ್ ಬರ್ತ್ ತಗೊಂಡ್ರೆ ಅದೇ ಅದಕ್ಕಿಂತ ಒಂದು
ಹಾಂ ಹಾಂ ಹಾಂ. ಸೊ ಆ ಟೈಮ್ನಲ್ಲಿ ಬಂದವರು. ಇದು ಬರೀ ಬಂಜರು ಭೂಮಿ ಥರ ಇತ್ತು, ದೊಡ್ಡ ದೊಡ್ಡ ಕಾಡಿತ್ತು, ಗಿಡ ಗಂಟೆಗಳು ಮತ್ತು ಮುಳ್ಳು ಕಲ್ಲುಗಳೆಲ್ಲ ಇತ್ತು. ಸೊ ಈ ಭೂಮಿನ ಎಷ್ಟು ಚೆನ್ನಾಗಿ ಅವ್ರು ಕಾಪಾಡ್ಕೊಂಡು ಬಂದರು ವಿಷ್ಣುವರ್ಧನ ಸಮಾಧಿನ ಅಂತಂದರೆ, ಇವತ್ತು ಜನನೇ ಬಂದು ಇವ್ರಿಗೆ ಅಭಿಮಾನಿ ಆಗಿದ್ದಾರೆ. ನೋಡಿ, ಇವರಿಗೆ ಸೆಕ್ಯೂರಿಟಿ ಗಾರ್ಡ್ ಅವರಿಗೆ ಬೆಳ್ಳಿ ಖಡ್ಗವನ್ನು ವಿತರಿಸಲಾಗುವುದು. ಸಮಾಧಿ ಆದಮೇಲೆ ಅಕ್ಕಪಕ್ಕದ ಭೂಮಿ ರೇಟ್ ಎಲ್ಲ ಚಿನ್ನದಂಥ ಬೆಲೆ ಆಗ್ಬಿಟ್ಟಿದೆ ಅಂತೆ.
ಬೆಲೆ ಕಟ್ಟಕ್ಕಾಗ್ಬೇಕು, ಕನಸಲ್ಲೂ ನೋಡೋಕ್ಕಾಗದೇ ಇರುವಂಥ ಒಂದು ದೊಡ್ಡ ಮೊತ್ತದ ಹಣ ಬೆಲೆ ಏರಿಕೆ ಜಾಸ್ತಿ ಆಗೋಯ್ತು ಸರ್.
ಹಾಂ ಹಾಂ
ಕುಂಟೆಗೆ 5 ಲಕ್ಷ.
ಹ್ಞೂ ಅವಾಗ ಕೇಳೋರೇ ಇರಲಿಲ್ಲ ಒಂದು ಎಕರೆಗೆ.
ಈಗ ಅವಾಗ ಕೇಳೋರು ಇರಲಿಲ್ಲ, ಈಗ ಒಂದು ಕುಂಟೆಗೆ 5 ಲಕ್ಷ, ಇನ್ನೂ ಜಾಸ್ತಿ ಆಗ್ಬೋದು, ಗೊತ್ತಿಲ್ಲ ಸರ್.
ಹಾಂ ಹ್ಞೂ ಹ್ಞೂ ಹ್ಞೂ
ನೋಡಿ, ಇವರು ದರ್ಶನ್ ಅಂತ ಅಂದ್ಬಿಟ್ಟು, ಬಪ್ಪ ಬಾಯ್ ಬಾಯ್
ಹಾಂ ಹಾಂ. ಸೊ ಅಂದರೆ ವಿಷ್ಣು ಸಮಾಧಿನ ಒಂದು ಬಳೆ ಆಕಾರದಲ್ಲೇ ಇದೆ ಎಲ್ಲವೂ ಕೂಡ.
ಬನ್ನಿ, ಹಿಂಗೆ ಬನ್ನಿ. ಇದೆಲ್ಲ ಇರೋದೆಲ್ಲ ಬಳೆ ಹಾಕರನೇ ಸರ್. ಇದು ವಿಷ್ಣು ಸರ್ ಕೈಗೆ ಹಾಕ್ತಿದ್ದ ಕಡಗದ ಹಾಕರದಲ್ಲೇ ಇದು ಇರೋದೆಲ್ಲ ಮಾಡ್ತೀವಿ ಸರ್.
ಹಾಂ ಹ್ಞೂ ಹ್ಞೂ ಕರೆಕ್ಟ್.
ಹಂಗಾಗಿ ಕೆಲವರು ಎಲ್ಲೋ ಒಂದು ಕಡೆ ನೋಡಿ, ಈಗ ನೀವು ಒಂದು 4 ಜನ 3 ಜನ ಇರೋ ಒಂದು ಗಂಡ ಹೆಂಡತಿ 2 ಮಕ್ಕಳಿರೋ ಮನೆಯಲ್ಲಿ ಕಸ ಕಡ್ಡಿ ಚೆಲ್ಲಾಡುತ್ತದೆ.
ಬನ್ನಿ ಸರ್. ಹಾಂ ಹ್ಞೂ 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 ಹೌದು.
ಇಷ್ಟು ಸಂಖ್ಯೆ ಜನ ಬರ್ತದೆ ಹೋಗ್ತದೆ.
ಹ್ಞೂ ಹ್ಞೂ
ಅದು ಈಗ ಒಂದು ಸ್ವಲ್ಪ ಜನ ಕಡಿಮೆ ಆಗಿದ್ದಾರೆ.
ಹ್ಞೂ
ಮೊದಲಿಗೆಲ್ಲವ ಇನಾಗ್ರೇಷನ್ ಆದಮೇಲೆ ಹೇಳ್ತಾರೆ ಮಾತು, ದಿನಕ್ಕೆ 2,500ರಿಂದ ಒಂದು 3,000 ಜನ ಬಂದು ಹೋಗ್ತಾಯಿತ್ತು.
ಹ್ಞೂ ಹ್ಞೂ ಹ್ಞೂ
ಆಮೇಲಿಂದ ಈ ಭಾನುವಾರಗಳಲ್ಲಿ 9,000ರಿಂದ 10,000, ಒಂದೊಂದು ವಾರ 11,000 ಜನ ಆಗ್ತಿತ್ತು.
ಹ್ಞೂ ಹ್ಞೂ ಹ್ಞೂ
BP, sugar, blood camp ಎಲ್ಲ ಇರ್ತಿತ್ತು, ಕಣ್ ಟೆಸ್ಟಿಂಗ್ ಇರ್ತಿತ್ತು.
ಹ್ಞೂ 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 ಹ್ಞೂ
ಈಗ ಇತ್ತೀಚೆಗೆ ದಿನಗಳಲ್ಲಿ ಒಂದು ಸ್ವಲ್ಪ ಕಮ್ಮಿ ಕಾಣ್ತಾ ಇದೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಹಬ್ಬದ
ಕರೆಕ್ಟ್.
ಈ ಫೋಟೋಗಳಲ್ಲಿ ಸಾರ್, ಈಗ ಈ ಕಾಫಿ ಇಲ್ಲಿ ನಮ್ಮ ಇದರಲ್ಲಿ ಸಿಕ್ಕೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇದ್ರ ಫ್ರಂಟಟ್ಟು ಏನಿದ್ರು ನಮ್ಮ ಇಂಡಿಯಾದಲ್ಲ ಇದು.
ಹೌದಾ?
ಈ ನಿಮ್ಮ ಇವ ಐತಲ್ಲ, ಅದ್ಯಾವುದೋ ನಮ್ಮ ಇಂಡಿಯಾದಲ್ಲ ಸರ್ ಇದು.
ಹಾಂ, ಹೌದಾ?
ನಮ್ಮದು ಇಲ್ಲಿದಲ್ಲ ಇದು,
ಇದು ಓಕೆ ಓಕೆ.
ಇದೇ ಸಿಕ್ಕೋದಿಲ್ಲ ಇದು.
ಹ್ಞೂ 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 ಹ್ಞೂ
ಹಾಗಾಗಿ ಇದು ಬೇರೆ ಕಡೆಯಿಂದನೇ, ಇದು ಹೊರದೇಶದಿಂದನೇ ಪ್ರಿಂಟೌಟ್ ಆಗಿರೋದು ಸರ್ ಇದು.
ಹೌದಾ? ಓ, ತುಂಬ.
ಆಮೇಲೆ ಸಮಯ ಅದರಲ್ಲಿ ಏನಾದರೂ ಒಂದು ಉಗುರು ತಾಕಿ ಕ್ರಾಚ್ ಆಗಬಾರ್ದು ಅನ್ನೋ ದೃಷ್ಟಿಕೋನದಿಂದ ನಾವು ಬಂದಂಥ ಅಭಿಮಾನಿಗಳಿಗೆ ಕೈ ಮುಗಿದು ಕೇಳೋದು ಇಷ್ಟೇ.
ಹ್ಞೂ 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 ಹ್ಞೂ
ನಾನು ಹತ್ತಾರು ದಿನ ಹಲವಾರು ದಿನ ಇದ್ಕೊಂಡು ಶಾಶ್ವತವಾಗಿರಲಿ. ಬಂದಂಥ ಅಭಿಮಾನಿಗಳು ಯಾರೇ ಆಗಲಿ, ನಾನು ಸೇರಿಸ್ದಂಗೆ ಫೋಟೋಗಳನ್ನ ಕ್ರಾಚ್ ಮಾಡೋಕ್ಕೆ ಬೇಡಿ.
ಹ್ಞೂ ಸರಿ,
ನೋಡಿ, ದಯವಿಟ್ಟು ಅಭಿಮಾನಿಗಳೇ ಈ ಥರ ಮಾಡೋಕ್ಕೆ ಹೋಗಬೇಡಿ.
ನೋಡಿ
ಇದು ನಿಮ್ಮದು, ನಿಮಗೋಸ್ಕರದಾಗಿ.
ನೋಡಿ ಇಲ್ಲೆಲ್ಲ
ನೋಡಿ ನೋಡಿ,
ಸುಮ್ಮನೆ ಯಾಕೆ ಈ ಥರ ಎಲ್ಲ ಮಾಡಿ? ಹಾಂ,
ಇದೆಲ್ಲ ಮಾಡಿ ನಿಮ್ಗೆ ಏನು ಸಿಗ್ತದೆ ಅಭಿಮಾನಿಗಳೇ? ನಾನು ಎಲ್ಲ ಅಭಿಮಾನಿಗಳಿಗೆಲ್ಲ ಹೇಳ್ತಾ ಇರೋದು, ಕೆಲವು ಅಭಿಮಾನಿಗಳು ಅಭಿಮಾನಿಯನ್ನು ಬಂದು ಒಂದು ಈ ಫೋಟೋಗಳನ್ನ ಕ್ರಾಚ್ ಮಾಡೋ ವ್ಯವಸ್ಥೆನ ಮಾಡಬೇಡಿ.
ಕೆಲವ್ರಿಗೆ. ಹಾಂ. ಹ್ಞೂ
ಇದು ನಿಮ್ಮದು, ನಿಮಗೋಸ್ಕರವಾಗಿ ನಮ್ಮ ಜೊತೆಗೆ ನೀವು ಕೈಗೂಡಿಸಿ ನಮಗೂ ಸಹಕಾರ ಕೊಡಬೇಕು ಅನ್ನೋ ಒಂದು ಮನಸ್ಥಿತಿಯಿಂದ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ.
ಹ್ಞೂ
ತಪ್ಪಾಗಿ ಅನ್ನುತ್ತಾ ಭಾವಿಸ್ಬೇಡಿ. ಮೂವಿಗಳನ್ನ ತೆಗೆದಿದ್ದಾರೆ, ಅದು ಅಲ್ಲಿ ತನಕನೂ ಎಂಡಾಗಿದೆ, ಅಲ್ಲಿ ಸ್ಟಾರ್ಟ್ ಆಗಿರೋದು.
ಹ್ಞೂ ಹ್ಞೂ ಹ್ಞೂ
ಅದು ಕೆಲವು ಅಳಿಸೋಗಿದೆ.
ಓಕೆ ಓಕೆ ಹಾಂ
ಇದು 2007ರಲ್ಲಿ, ಇದು
ಹಾಂ ಓಕೆ 2007ರಲ್ಲಿ ಇಂದ 19 10.
ಅದು 2019ರಲ್ಲಿ ಹಿಂಗೆ ಅಲ್ಲಿಂದ ಸ್ಟಾರ್ಟ್ ಆಗಿರೋದು.
ಹ್ಞೂ
ನಾನು ನಿಮಗೆ ತೋರೋದ ಎಕ್ಸ್ಪ್ಲೈನ್ ಮಾಡಲಿಲ್ಲ.
ಹಾಂ ಹಾಂ ಇಸ್ವಿನಲ್ಲಿ.
10 2010 ಇದು.
ಹಾಂ 2010.
ಹಾಂ, ಹಿಂಗಿದೆ.
ಬನ್ನಿ.
ಹಿಂಗೆ ಬಂದ್ಬಿಡಿ, ಹಿಂಗೆ ಹಿಂಗೆ
ಅಲ್ಲ, ವಿಷ್ಣುವರ್ಧನ್ ಮುಂದೆ ಮಾತಾಡ್ಬಿಡೋಣ, ಹಿಂಗೆ ಬರ್ಬೋದಾ?
ನೋಡಿ.
ಹಾಂ ಹಾಂ
ಅವರು ಗಣಿಗಾರಿಕೆ ಯಾವ್ಯಾವ್ದ ಇದರಲ್ಲಿ ಇದು ಮಾಡಿದರು ನೋಡಿ.
ಹ್ಞೂ ಹಾಂ ಹಾಂ
ಇವ್ಯಾವುದು ಸಿಕ್ಕೋದಿಲ್ಲ ಸರ್ ನಿಮ್ಗೆ, ಹುಡ್ಡಿಕೊಂಡ್ರೂ ಸಿಕ್ಕೋದಿಲ್ಲ.
ಹಾಂ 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 ಹಾಂ
ಕಲ್ಲರ್ ಆಗ್ಬೋದು, ವೈಟ್ ಆ್ಯಂಡ್ ಬ್ಲ್ಯಾಕ್ ಆಗ್ಬೋದು, ಯಾವುದೇ ರೀತಿಯಾಗಿ ಅಂದಿನ ಚಿತ್ರ ಮಾಡಿರುವಂಥ ಕಾಫಿಗಳು ಅಪರೂಪ ಸಿಕ್ಕೋದಿಲ್ಲ.
ಕರೆಕ್ಟ್.
ಇವತ್ತು ಬೇಕಾದ್ರೆ ನಾಳೆ ಯಾವ್ದು ಬೇಕಾದ್ರೂ ತಗೋಬೋದು, ಹಿಂದಿನ ಕಾಫಿಗಳು ಸಿಕ್ಕೋದಿಲ್ಲ.
ಹ್ಞೂ
ಇಲ್ಲಿ
ಸ್ನೇಹಲೋಕ ಕರೋಕೆ ಕ್ಲಬ್.
ಹೇಳಕ್ಕದ್ದು ತಾರಮ್ಮ, ಭಾರತಿಯಮ್ಮ,
ಹ್ಞೂ ಹ್ಞೂ ಹ್ಞೂ
ಶಿವಣ್ಣ, ವಿಷ್ಣು ಸಾರು, ಇಲ್ಲಿ ಹಿಂಗೆ
ಹ್ಞೂ ಬನ್ನಿ ಸರ್, ವಿಷ್ಣುವರ್ಧನ್ ಮುಂದೆ ಹೋಗ್ಬೋದು.
ಪೂರ್ತಿ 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 ಆಗ್ಬೋದು
ಇದೆಯಾ? ಹಾಂ. ಓಹ್, ಫಸ್ಟ್ ಬಂದವ್ರಿಗೆ ಒಂದು ರೌಂಡ್ ಗೊತ್ತೇ ಆಗಲ್ಲ.
ನೋಡಿ ಸರ್.
ಹಾಂ, ಯಜಮಾನ ಕೂತಿದ್ದಾರೆ ನೋಡಿ ಸರ್.
ನೋಡಿ ಸರ್, ಇದು ಇದೆಯಲ್ಲ ಸರ್, ಇದು ಯಜಮಾನರು.
ಹಾಂ,
ಯಜಮಾನರು ಅಂದರೆ ಅದಕ್ಕೆ ಆದ ಒಂದು ನಾವು ಪದನೇ ಇಲ್ಲ ಸರ್, ನಮ್ಗೆ ಆಯ್ಕಟ್ಟಾಕ್ಬಿಡ್ತಾರೆ ಮಾತಾಡೋಕ್ಕೆ.
ಗತ್ತಿದೆ. ಹ್ಞೂ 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 ಹ್ಞೂ
ಅವರಲ್ಲಿ ಇರ್ತಕ್ಕಂಥ ಒಂದು ಇದು
ಯಜಮಾನನೇ ಬಿಡಿ. ಹಾಂ,
ಇದು ನಾಗರಾವು
ನಾಗರಹಾವು ಎವರ್ಗ್ರೀನ್ ಇದು. ಹಾಂ,
ನೋಡಿ.
ಇಲ್ಲಿ. ಹಾಂ, ನೀವು ಆ ಕಡೆ ನಿಂತ್ಕೊಳ್ಳೋಣ, ನಿಂತ್ಕೊಳ್ಳಿ. ಹಾಂ, ಇಬ್ಬರು ಸೇರಿಸ್ತವ.
ನೀವು ಬನ್ನಿ ಈ ಕಡೆ.
ಸೊ ಬಂದವರು ನೋಡ್ಕೊಂಡು ಹೋದ್ರೆ ಆಗತ್ತೆ, ಈ ಥರ ಎಲ್ಲ ಮುಟ್ಟೋದೆಲ್ಲ ಮಾಡಿದ್ರೆ. ಸೊ ಅದು
ಬರೀ ಮುಟ್ಟೋದಲ್ಲ ಸರ್, ಈ ಫೋಟೋಗಳನ್ನೇ ಕೈ ತಪ್ಕೊಂಡು ದಬಾಕ್ಬಿಡ್ತಾರೆ.
ಓಕೆ, ದಬಾಕ್ಬಿಡ್ತಾರೆ,
ಅವಾಗ ನಾನು ಕೆಲವು ಟೈಮಲ್ಲಿ ಹೇಳ್ಬೇಕಾಗಿ ಬರ್ತದೆ.
ರೇಗ್ಬೇಕಾಗತ್ತೆ. ಇಲ್ಲ ಇಲ್ಲ, ಹೌದು, ರೇಗ್ಬೇಕಾಗತ್ತೆ.
ಇದನ್ನು ಒಂದು ಹುಡುಗ ಗ್ಲಾಸ್ ಹಾಕಿ ತಂದುಕೊಟ್ಟಿದ್ರು.
ಹ್ಞೂ ಹ್ಞೂ
ಗ್ಲಾಸ್ ಹಾಕಿ ತಂದುಕೊಟ್ಟಿದ್ದಂಥದ್ದನ್ನ ನಾವು ಕೌಂಟ್ರಲ್ಲಿ ಇಟ್ಟಿದ್ವಿ.
ಹ್ಞೂ
ಇಟ್ಟು 2 ಗಂಟೆ ಟೈಮ್ ಆಗಿದ್ದದ್ದು.
ಹ್ಞೂ
ನಾವು ಸ್ವಲ್ಪ ಆ ಕಡೆ ಈ ಕಡೆ ಕೆಲಸದ ಬಿಸಿನಲ್ಲಿ ಸೈಡ್ ಆದ್ವಿ.
ಹ್ಞೂ
ಆಗ ನೋಡೋಕೆ ಹೋದವ್ರು ಕೆಳಗಡೆ ಎತ್ತಾಕ್ಬಿಟ್ಟು ಈ ಗ್ಲಾಸ್ ಹೊಡೆದಾಕ್ಬಿಟ್ಟಿದ್ರು.
ಗ್ಲಾಸ್ ಹೊಡೆದೋಯ್ತು. ಈಗ ಗ್ಲಾಸು ತೆಗ್ಸಾಕಿದ್ದೀರಿ.
ಇಲ್ಲ, ಗ್ಲಾಸ್ ತೆಗ್ಸಾಕ್ಬಿಟ್ಟೆ. ಮತ್ತು ಅವ್ರಿಗೂ ಬಂದು ಏನು ರೀ ನಿಮ್ಗೇನು ಸ್ವಲ್ಪನೂ ಇದೇ ಇಲ್ವಲ್ಲ, ನೋಡ್ಕೊಳ್ಳಿಲ್ವ ಅಂತ ನಾವು ಹೇಳೋಷ್ಟು ಹೇಳಿದೆ.
ಕರೆಕ್ಟ್, ನೋಡ್ಕೊಳ್ಳಿಲ್ವಾ ಆಸೆ? ಹಾಂ.
ಆಮೇಲಿಂದ ಕೋಪಿಸ್ಕೊಂಡ್ರು, ಆಮೇಲೆ ಸಮಾಧಾನ ಆದರು.
ಹ್ಞೂ ನೋಡಿ, ಹಾಂ, ಯಜಮಾನ ಗತ್ತು ನೋಡಿ. ಹಾಂ,
ಇನ್ನೂ ಹುಟ್ಟೋದಿಲ್ಲ ಅನ್ಕೋತೀನಿ ಸರ್.
ಇಲ್ಲ, ಒಂದೇ ಪೀಸ್ ಬರೋದು ಬಿಡಿ ಇವೆಲ್ಲ, ಮಾಸ್ಟರ್ ಬ್ರ್ಯಾಂಡ್ ಇವೆಲ್ಲ ಒಂದೊಂದೇ ಬ್ರ್ಯಾಂಡ್.
ಹಾಂ,
ಹ್ಞೂ, ಬನ್ನಿ ಅಣ್ಣ. ಓಕೆ, ಇದು ಹ್ಞೂ
ಇದು ಎಲ್ಲ ಹಳೆ ನೀರೆಲ್ಲನೂ ಹೊರಗಡೆ ಬಿಟ್ಟು ಈ ಸುತ್ತ ಒಂದು ರೌಂಡು ಈ ಡ್ರೈನು, ಆ ಕಡೆ ಡ್ರೈನು, ಇದು ಎಲ್ಲ ಕ್ಲೀನ್ ಮಾಡಿ ಎಲ್ಲ ಬಂದ ಅಭಿಮಾನಿಗಳಿಗೆ ಹೆಚ್ಚಿನ ಸಂಖ್ಯೆಯ ಒಂದು ಎಲ್ಲ ಮಾಡಿದ್ದೀವಿ ಸರ್.
ಹ್ಞೂ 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 ಕರೆಕ್ಟು. ನಾಡಿದ್ದಕ್ಕೆಲ್ಲ ಕ್ಲೀನ್ ಕೂಡ ಆಗಬೇಕು. ಹ್ಞೂ. ಸೊ ಇದೆಲ್ಲ ನೀವೇ ಮಾಡ್ಸಿರೋದು ಅನಿಸುತ್ತೆ, ಮಾಡ್ತಿರೋದು ಎಲ್ಲ ಮೇಂಟೈನ್ ಮಾಡ್ತಿರೋದೆಲ್ಲ.
ಹೌದು ಸರ್, ಹೌದು ಹೌದು. ಈ ಸರ್ ಒಂದು ಸಲ ನೀರು ಖಾಲಿ ಮಾಡಿ ಮತ್ತೆ ಇದನ್ನ ಸ್ಟೋರೇಜ್ ಮಾಡಬೇಕು ಅಂತ ಹೇಳಿದ್ರೆ 3 ದಿನ ಬೇಕು ಸರ್.
ಹ್ಞೂ
ಇದು
ಹ್ಞೂ ಓಕೆ ಓಕೆ.
ಬೋರ್ವೆಲ್ಲಿಂದ ನಾವು ಲಿಫ್ಟ್ ಮಾಡಿ ಇದನ್ನು ಕ್ಲೀನ್ ಮಾಡಿ ಔಟ್ಸೈಡ್ ಬಿಟ್ಟಾದಮೇಲೆ ಮತ್ತೆ ನಾವು ನೀರನ್ನ ಸ್ಟೋರ್ ಮಾಡಬೇಕು ಅಂತ ಹೇಳಿದ್ರೆ 3 ದಿನ ತಗೊಳುತ್ತೆ ಸರ್ ಮತ್ತೆ ಅದು ತುಂಬಾಕ್ಬೇಕಾದ್ರೆ.
ಹಾಂ ಹಾಂ, ಕ್ಲೀನ್ ಮಾಡಿಸಿ. ಹ್ಞೂ, ಹೌದಾ? ಓಹೋ, ಆ ಪೈಪಲ್ಲಿ.
ಈಗ 3 ದಿವಸದಲ್ಲಿ ಆನ್ ಮಾಡಿರೋದು ಇವತ್ತು ಬೆಳಗ್ಗೆ ಆಫ್ ಆಗಿದೆ ಸರ್ ಇದು.
ಓ,
ಏಕೆಂದರೆ ವಿಡ್ತು ಅಗಲ ಇದೆ, ಇದು ನೋಡೋಕ್ಕೆ ಒಂದು ಚಿಕ್ಕದು ಕಾಣ್ತದೆ, ನೀರು ತುಂಬ ಸ್ಟೋರೇಜ್ ಹಿಡಿತದೆ ಸರ್ ಇದು.
ಅಗಲ ಇದೆ. ಕರೆಕ್ಟ್, ಹೌದು. ನೋಡಿ, ಇದು ಕೂಡ ಬಳೆ ಆಕಾರದಲ್ಲಿದೆ.
ಹೌದು ಸರ್, ಇದೆಲ್ಲ ಬಳೆ ಹಾಕರನೇ ಸರ್ ಇರೋದು. ನೋಡಿ ಇಲ್ಲಿ ನೋಡಿ, ಈ ನೇಮ್ಗಳಿದೆಯಲ್ಲ ಸರ್.
ಹಾಂ, ಅದು ಓದಿ ಸರ್, ಉಂಟು, ಓದಿ ಅಣ್ಣ.
ನಾನು ಇಲ್ಲ ಸರ್, ನನಗೆ ಓದೋದ್ರಲ್ಲಷ್ಟೇ, ನೀವೇ ಹೇಳ್ಬಿಡಿ ಸರ್.
ಅಂತ ಈ ಕೈ karnataka ದ ಆಸ್ತಿ, ಈ 5 ಬೆರಳಲ್ಲಿರೋದು 5 ಕೋಟಿ ಕನ್ನಡಿಗರ ಶಕ್ತಿ. ಮುಷ್ಟಿ ಮಾಡಿ ಹೊಡೆದ್ರೆ ಮತ್ತೆ ಆ ವ್ಯಕ್ತಿ ಎದ್ದು ಬಂದದ್ದು ಚರಿತ್ರೆಲೇ ಇಲ್ಲ. ಕದಂಬ ಸಿನಿಮಾ ಅದು.
ಏಕೆಂತಂದರೆ ಒಂದೊಂದು ಪದದ ವರ್ಡ್ಗಳನ್ನ
ಹ್ಞೂ ಹ್ಞೂ
ನಿಮ್ಗೊಳಗೆ ಅದು ಸರಿ ಇರ್ತದೆ ಸರ್. ನಾವು ಹೇಳಿದ್ರೆ ಬಾಯಿ ಶ್ರುತಿ ಸರಿ ಇರೋದಿಲ್ಲ, ಗೊತ್ತಿಲ್ಲ ನಮಗೆ.
ಹ್ಞೂ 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 ಓಕೆ. ಇದು ವಿಷ್ಣುವರ್ಧನ್ ಅವರ ಪುಣ್ಯಭೂಮಿ, ವಿಷ್ಣುವರ್ಧನ್ ಅವರ ಸಮಾಧಿ. ನಾಗರಾಜ್ ಅವರು ಇಲ್ಲಿಗೆ ಸೆಕ್ಯೂರಿಟಿ, ಹೆಸರು ಮಾತ್ರ ಸೆಕ್ಯೂರಿಟಿ ಅಷ್ಟೇ, ಆದರೆ ಇಡೀ ಪುಣ್ಯಭೂಮಿನ ನೋಡ್ಕೊಳ್ತಿರೋದು, ರಕ್ಷಣೆ ಮಾಡ್ತಿರುವಂಥದ್ದು, ಏನೇ ಸಮಸ್ಯೆಗಳು ಬಂದರೂ ಕೂಡ ಅದನ್ನೆಲ್ಲ ದಿಟ್ಟವಾಗಿ ಎದುರಿಸಿ ನಿಂತಿರೋದು ಅಂದರೆ ನಾಗರಾಜ್ ಅವರು ಎಲ್ಲ thanks ಕೂಡ ಅದು ಇವ್ರಿಗೆ ಸಲ್ಲಬೇಕು ಇವತ್ತು. ಹ್ಞೂ ಹ್ಞೂ
ಅಪ್ಪವರು ನಿಮಗಾಗಿ ದೂರ ಎಲ್ಲೂ ಹೋಗಿಲ್ಲ, ಹೋಗೋರೆ ಅಂತ ನಾವು ನೀವು ಅಂದ್ಕೊಂಡಿದ್ದೀವಿ, ಅದು ಮನಸ್ಸಲ್ಲಿ ಮಾತ್ರ ಇದೆ. ನಮ್ಮ ಎದುರಿಗೆ ಇದ್ದಾರೆ, ನಮ್ಮ ಜೊತೆಗೆ ಇದ್ದಾರೆ. ಯಾರು ಏನೂ ಆಸೆ ನಿರಾಸೆ ಆಗುವಂಥದ್ದೇನಿಲ್ಲ.
ಹ್ಞೂ
ಅವರ ಪ್ರತಿಮೆಯಾಗಿ ಮೈಸೂರು ವ್ಯಾಪ್ತಿಯಲ್ಲಿ ಒಬ್ಬರು ಚಿತ್ರನಟರು, ಮೇರು ನಟರು, ಅವರು ಇಲ್ಲೇ ಇದ್ದಾರೆ, ನಮ್ಮ ಎದುರಿಗೆ ಇದ್ದಾರೆ.
ಹ್ಞೂ
ಸಮಯ ಒಂದು ಮನೆಗೋಗಿ ಒಬ್ಬರನ್ನ ನಾವು ಮಾತಾಡ್ಸ್ಕೊಂಬರ್ತೀವಿ. ಆ ಮನೆಗೆ ಹೋಗೋ ಬದಲಿಗೆ ಒಂದು ಸ್ಥಾನ ಅಂತ ಸ್ಮಾರಕ ನಿರ್ಮಾಣ ಆಗಿದೆ ಮೈಸೂರು ವ್ಯಾಪ್ತಿಯಲ್ಲಿ. ನೋಡೋಕ್ಕೋಸ್ಕರಾಗಿ ನೀವು ಒಂದು 5 ನಿಮಿಷನೋ 10 ನಿಮಿಷನೋ ಅರ್ಧ ಗಂಟೆನೇ ಬಂದು ಅವ್ರನ್ನ ನೋಡ್ಕೊಂಡು ಹೋಗೋ ಒಂದು ಪುಣ್ಯ ಜಾಗ ಇಲ್ಲಿ ಆಗಿದೆ.
ಹಾಂ ಹಾಂ ಹಾಂ
ಇಲ್ಲಿ ಆಗ್ತಕ್ಕಂಥ ಏನೇ ಒಂದು ಈ ಸಭಾಂಗಣ ಅಥವಾ ಸ್ಟಾಚು ಇದರಲ್ಲಿ ಏನೇ ಒಂದು ಇಲ್ಲಿ ಒಳಗಡೆ ಕೆಲಸ ಆಗಬೇಕಾದ್ರೆ ನನಗೆ ಮುಖ್ಯವಾಗಿ ಸಪೋರ್ಟಾಗಿ ಒಂದು ನನಗೆ ಹೆಗಲಿಗೆ ಹೆಗಲು ಕೊಟ್ಟು ಮಾಡಿಸ್ತಾ ಇರೋರು ಅಥವಾ ನನಗೆ ಸಪೋರ್ಟಾಗಿ ನಿಂತಿರೋ ಅಂಥ MD Vijayanand sir, ಪ್ರತಿಷ್ಠಾಪದ ವ್ಯವಸ್ಥಾಪಕರು. ಅವ್ರು ಇಲ್ಲದಲೇ ಇದ್ದರೆ ಇದೆಲ್ಲ ಆಗಕ್ಕೆ ಸಾಧ್ಯನೇ ಇಲ್ಲ. ಮುಖ್ಯವಾಗಿ ಇಲ್ಲಿ ಏನೇ ನನಗೆ ನೀವು ಏನೋ ಒಂದು ನಾಗರಾಜಪ್ಪ ಮಾಡ್ಕೋದ್ರು ಮಾಡ್ತಾವ್ರೆ ಅಂತ ನೀವು ಅನ್ನಿಸ್ತಾ ಇದ್ದೀರಿ ಅಂತ ಇದ್ದೀರಿ, ಅದೆಲ್ಲ ವಿಜಯಾನಂದ್ ಸರ್ಗೆ ಸೇರಬೇಕಾದ ಒಂದು ಕಳಕಳ ಮನವಿ. ಜೊತೆಗೆ ನಮ್ಮ ಸತೀಶ್ ಸಾರು, ಸೆಕ್ರೆಟ್ರಿ ಅವರು, ಇಲ್ಲಿ ನಮ್ಮ ಜೊತೆಗೆ ಸಿಬ್ಬಂದಿ, ನನ್ನ ಜೊತೆಗೆ ಕೈಗೂಡಿಸೋರು ಎಲ್ಲರಿಗೂ ಸೇರಬೇಕಾದ್ದು.
ಹ್ಞೂ
ಅವರೆಲ್ಲರಿಗೂ ನನ್ನ ಹೇಳ್ದಂಗೆಲ್ಲ ಮಾಡಿಕೊಂಡು ಸ್ವಚ್ಛವಾಗಿ ಮಾಡ್ಕೊಂಡು ಹೋಗ್ತಾಯಿದ್ವಿ. ಇದು ಒಂದು ತವ್ರ ಮನೆ.
thank you ಅಣ್ಣ. ಹ್ಞೂ ಹ್ಞೂ
ಅಪ್ಪ ಅಮ್ಮ ಇದ್ದಾಗ ಒಂದು ಹೆಣ್ಮಗಳು ತವ್ರ ಮನೆಗೆ ಅಂತ ಹೋಯ್ತಾರೆ. ಇದು
ಹ್ಞೂ ಹ್ಞೂ
ಚಿತ್ರರಂಗದಲ್ಲಿ ಒಬ್ಬರು ಮೇರು ನಟರಾದ ಅಪ್ಪಾಜಿ ಸಾಹಸ ಸಿಂಹ ವಿಷ್ಣು ಸರ್ ಈ ಸ್ಥಾನಕ್ಕೆ ಬಂದು ಹೋಗೋದು ಒಂದು ಕೊಡುಗೆ, ಜೊತೆಗೆ ಒಂದು ಹಬ್ಬದ ಆಚಾರ ವಿಚಾರಗಳನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗಬೇಕು ಅಂತ ಅಭಿಮಾನಿಗಳಲ್ಲಿ ಕೇಳ್ತೀನಿ
ಹ್ಞೂ thank you ಅಣ್ಣ, thank you. Vishnuvardhan ಅವರ 73ನೇ ವರ್ಷದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಇನ್ನು 18ನೇ ತಾರೀಕು, ಸೆಪ್ಟೆಂಬರ್ 18ನೇ ತಾರೀಕು ಕೆಲವೊಂದು ಕಾರ್ಯಕ್ರಮಗಳು ಕೂಡ ಇಲ್ಲಿ ನಡೆಯುತ್ತೆ. ಸೊ ಏನೇ ನಡೆಯುತ್ತೆ ಅದನ್ನೇ ಅಷ್ಟಾಗಿ ಹೇಳ್ಬಿಡಿ.
ಸರ್. ಇಲ್ಲಿ ಅಭಿಮಾನಿಗಳು ಚಿತ್ರದುರ್ಗ, ಹಾವೇರಿ, ಗುಲ್ಬರ್ಗ, ರಾಯಚೂರು, ಹಾಸನ್, ಕೊಡಗು, ಬೆಂಗಳೂರು ಮತ್ತು ಹಲವಾರು ಕಡೆ ನಾನು ನೆನಪಿರೋಷ್ಟು ಮಾತ್ರ ಹೇಳೋಕ್ಕೆ ಸಾಧ್ಯ.
ಹ್ಞೂ ಹ್ಞೂ
ಹಂಗಾಗಿ ಎಲ್ಲ ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸ್ತಾರೆ. ಜೊತೆಗೆ ಬೆಂಗಳೂರಲ್ಲೂ ಇಲ್ಲಿ ಅಲ್ಲಿ ಎರಡು ಕಡೆಯೂ ಇರೋದ್ರಿಂದ ಈ ಕ್ರೌಡ್ ಸ್ವಲ್ಪ ಈ ಸಲ ಕಡಿಮೆ ಹಾಕ್ಬೋದು, ಅಥವಾ ಅಲ್ಲಿ ತೀರಿಸ್ಕೊಂಡು ಮತ್ತೆ ಸಾಯಂಕಾಲ ಅಷ್ಟರಲ್ಲಿ ಇಲ್ಲಿಗೆ ಆಗಮಿಸ್ಬೋದು.
ಹ್ಞೂ ಹ್ಞೂ
ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ದಯವಿಟ್ಟು ವಿಷ್ಣು ಅಪ್ಪಾಜಿ ಈ ಆಶೀರ್ವಾದ ಪಡ್ಕೋಬೇಕು ಅಂತ ಕಳಕಳವೇ ಮನವಿ ಸರ್.
ಹ್ಞೂ
ಭವ್ಯವಾದ ಬಂಗಲೆನೇ ಒಂದು ನಿರ್ಮಾಣ ಆಗಿದೆ ಸರ್.
ಹಾಂ ಹೌದು.
ಇಡೀ ಚಿತ್ರರಂಗದಲ್ಲಿ ಇಷ್ಟು ವರ್ಷ ಕಷ್ಟಪಟ್ಟಂಥ ಆ ದೊಡ್ಡ ಮೇರು ನಟರಿಗೆ ಇಷ್ಟು ಒಂದು ದೊಡ್ಡ ಮಟ್ಟಕ್ಕೆ ಆಯ್ತದೆ ಅಂತ ನಾವು ಕನಸಲ್ಲಿ ಖಂಡಿತಿಲ್ಲ.
ಹ್ಞೂ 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 ಯಾಕಂದರೆ ಯಾರೋ ಹೇಳ್ತಿದ್ರು ಅವ್ರ ಜೀವನ ಎಲ್ಲ ಇವತ್ತು ವಿಷ್ಣುವರ್ಧನ್ ನೋಡ್ಕೊಳ್ಳೋಕ್ಕೆ ಮುಡುಪಾಗಿಟ್ಬಿಟ್ಟಿದ್ದಾರೆ ಅಂತ.
ಖಂಡಿತ ಸರ್, ಖಂಡಿತ ಬಿಡಿ ಸರ್.
ಈ ಕೈ karnataka ದ ಆಸ್ತಿ, ಈ 5 ಬೆರಳಲ್ಲಿರೋದು 5 ಕೋಟಿ ಕನ್ನಡಿಗರ ಶಕ್ತಿ. ಮುಷ್ಟಿ ಮಾಡಿ ಹೊಡೆದ್ರೆ ಮತ್ತೆ ಆ ವ್ಯಕ್ತಿ ಎದ್ದು ಬಂದದ್ದು ಚರಿತ್ರೆಲೇ ಇಲ್ಲ. ಕದಂಬ ಸಿನಿಮಾ ಅದು.
ಅದರಲ್ಲಿ ಬೇರೆ ಒಂದು ಬೇರೆ ಇದೇ ಇಲ್ಲ ಸರ್ ನನ್ನಲ್ಲಿ.
ಹ್ಞೂ
ನಾನು ಇರೋ ತನಕ, ಹೋಗೋ ತನಕ ನಾನು ಅವ್ರ ಹೆಸರಿನಲ್ಲೇ ನನ್ನ ಆಯಸ್ಸು ಮುಗಿಬೇಕು, ಇಲ್ಲ ಅಂತಂದರೆ ನಾನು ಇರೋ ಅಷ್ಟು ದಿನ ಅದು ಮುಂದುವರ್ಸ್ಕೊಂಡು ಹೋಗ್ಬೇಕು ಅನ್ನೋ ಒಂದು ಆಸೆ.
ಹ್ಞೂ
ನನ್ನ ತಲೆ, ನನ್ನ ಉಸಿರು ಕಳೆದೋಗೋ ಅಷ್ಟರಲ್ಲಿ ಯಾರೋ ಪುಣ್ಯಾತ್ಮರು ಎಲ್ಲ ಚೆನ್ನಾಗಿ ಗಿಡ ಏಳ್ಸೋಂಥ ಒಬ್ಬರು ನಾಗರಾಜು ಅಂತ ಇದ್ರಂತೆ ಅಂತ ಅವತ್ತು ಒಂದು ಮಾತ ನೆನ್ಕೊಂಡ್ರೆ ಸಾಕು.
ಹ್ಞೂ
ಈ ಖಾಲಿ ಜಾಗ ಕಳೆದ ಬಾರಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಅವಧಿನಲ್ಲಿ ಈ ಜಾಗನ ಕೊಟ್ಟಿದ್ದು.
ಹಾಂ ಹ್ಞೂ ಹ್ಞೂ ಅಲ್ಲ, ನಿಮ್ಮನ್ನು ಕೇಳಿಬಿಟ್ರೆ ಇಲ್ಲಿ ಎಷ್ಟು ಇಟ್ಟಿಗೆಗಳು ಜೋಡಿಸಿದ್ರೆ ಅದು ಕೂಡ ಲೆಕ್ಕ ಇಟ್ಬಿಟ್ಟಿರ್ತೀರ, ಯಾಕೆಂದರೆ ಆರಂಭ ಮಾಡಿದ್ದೆ ನೀವು ಆ್ಯಕ್ಚುಲಿ ಇಲ್ಲಿ. ಸೊ ನೋಡಿ, ಇದು ವಿಷ್ಣುವರ್ಧನ್ ಅವರು ಬಳಸ್ತಾ ಇದ್ದಂಥ ಕಾರ್ ಇದು KA 01 MN 123. So ನೋಡಿ, ಡಾಕ್ಟರ್ ವಿಷ್ಣುವರ್ಧನ್. ಹಾಗೆ ನಮ್ಮೊಟ್ಟಿಗಿದ್ದಾರೆ ನಾಗರಾಜ್ ಅಂತ, ಇವರು ಸೆಕ್ಯೂರಿಟಿನೂ ಕೂಡ ಹೌದು, ಈ ಭೂಮಿನ ಕಾಪಾಡ್ತಿರೋರು ಕೂಡ ಹೌದು. ಓಕೆ, ಇದನ್ನ ದೇವಸ್ಥಾನ ಅಂತ ಅನ್ಕೊಂಬಿಟ್ಟಿದ್ರೆ.
ಹಾಂ, ದೇವಸ್ಥಾನನೇ ಇದು.
ಹಾಂ
ಅವರೆಲ್ಲ.
ಫಿಲಮ್ ಅವ್ರಿಗೆ ಸಂಬಂಧಪಟ್ಟಂಗೆ ಫಸ್ಟ್ ಟೈಮ್ ಮಾಡ್ತಾ ಇರೋದು ಅದು ವಿಷ್ಣುವರ್ಧನ್ ಸರ್ ಅವ್ರದ್ದೇ ಸ್ಟಾರ್ಟ್ ಮಾಡಬೇಕಂತ.
ಹ್ಞೂ ಹ್ಞೂ ಸರಿ
ನಾನು ಸೇರಿಸ್ದಂಗೆ ಫೋಟೋಗಳನ್ನ ಕ್ರಾಚ್ ಮಾಡೋಕ್ಕೆ ಬೇಡಿ ನೋಡಿ, ದಯವಿಟ್ಟು ಅಭಿಮಾನಿಗಳೇ ಈ ಥರ ಮಾಡೋಕ್ಕೆ ಹೋಗಬೇಡಿ, ಇದು ನಿಮ್ಮದು ನಿಮಗೋಸ್ಕರವಾಗಿ ನೋಡಿ ನೋಡಿ
ನೋಡಿ ನೋಡಿ ಇಲ್ಲೆಲ್ಲ ಸುಮ್ಮನೆ ಯಾಕೆ ಈ ಥರ ಎಲ್ಲ ಮಾಡಿ. ಹಾಂ,
ಇದೆಲ್ಲ ಮಾಡಿ ನಿಮ್ಗೆ ಏನು ಸಿಗ್ತದೆ ಅಭಿಮಾನಿಗಳೇ?
ಸಾಹಸ ಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವರ 73ನೇ ವರ್ಷದ ಹುಟ್ಟುಹಬ್ಬ ಸೆಪ್ಟೆಂಬರ್ 18. ಇಡೀ ಅಭಿಮಾನಿಗಳು ವಿಷ್ಣುವರ್ಧನ್ ಹುಟ್ಟುಹಬ್ಬನ ಆಚರಣೆ ಮಾಡೋದಕ್ಕೆ ತಯಾರಾಗ್ತಿದ್ದಾರೆ. ಆದರೆ ನೋಡಿ, ಇವತ್ತು ನಾವು ವಿಷ್ಣುವರ್ಧನ್ ಪುಣ್ಯಭೂಮಿನಲ್ಲಿ ನಾವಿದ್ವಿ. ಈ ಪುಣ್ಯಭೂಮಿ ಎಷ್ಟು ಚೆನ್ನಾಗಿದೆ ಅಂತಂದರೆ, ಇಷ್ಟು ದೊಡ್ಡದಾದ ಪುಣ್ಯಭೂಮಿ ಎಲ್ಲೂ ಕೂಡ ಇಲ್ಲ. ಡಾಕ್ಟರ್ ವಿಷ್ಣುವರ್ಧನ್ ಅವರ ಪುಣ್ಯಭೂಮಿ ತುಂಬ ವಿಶಾಲವಾದಂಥ ಪುಣ್ಯಭೂಮಿ. ಪ್ರತಿನಿತ್ಯ ನೂರಾರು ಜನ, ಕೆಲವೊಂದು ಸಮಯದಲ್ಲಿ ಸಾವಿರಾರು ಜನ ಭೇಟಿ ಮಾಡುವಂಥ ಈ ಪುಣ್ಯಭೂಮಿ ವಿಷ್ಣುವರ್ಧನ್ ಅವರ ಪುಣ್ಯಭೂಮಿ.
ಇದು ಡಾಕ್ಟರ್ ವಿಷ್ಣುವರ್ಧನ್ ಅವರ ಪುಣ್ಯಭೂಮಿ.
ಬನ್ನಿ, ಇವಾಗ ಇಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿರೋದು ಯಾರು ಗೊತ್ತಾ? ವಿಶೇಷವಾದ ವ್ಯಕ್ತಿಯನ್ನು ಕೂಡ ನಿಮ್ಮನ್ನ ಭೇಟಿ ಮಾಡಿಸ್ತೀನಿ. ಇದನ್ನೆಲ್ಲ ಇಷ್ಟೊಂದು ಸುಂದರವಾಗಿ ಚೆನ್ನಾಗಿ ಕಾಪಾಡೋದಕ್ಕೆ ಇಲ್ಲೊಬ್ರು ಇದ್ದಾರೆ, ಅವ್ರನ್ನ ಮಾತಾಡಿಸ್ತೀನಿ. ಸರ್ ನಮಸ್ತೆ. ವಿಷ್ಣುವರ್ಧನ್ ಅವ್ರನ್ನ ನೋಡ್ಕೊಳ್ತಿರೋದೇ ಸೊ ಇವರು ಸೆಕ್ಯೂರಿಟಿ. ಸೊ ಅವ್ರನ್ನ ಮಾತಾಡಿಸ್ತೀನಿ. ಅಣ್ಣ ನಮಸ್ತೆ, ತುಂಬ ಖುಷಿ ಆಯಿತು ನಾನು ನಿಮ್ಮನ್ನು ನೋಡಿ.
ನಮಸ್ತೆ ಸರ್.
ಆ್ಯಕ್ಚುಲಿ ಏನೋ ಮಾಡ್ತಾ ಇದ್ದೀರಾ?
ನಮಸ್ತೆ ಸರ್. ಅಡಿಕೆ ಗಿಡ, ಹೊಂಗೆ ಗಿಡಗಳನ್ನು ನೆಡ್ತಾ ಇದ್ದೀವಿ.
ಹಾಂ ಹಾಂ
ಜೊತೆಗೆ ನೆಟ್ಟಿರೋಂಥದ್ಗೆ ಪಾತಿ ಮಾಡಿ ನೀರು ಹಾಕೋ ವ್ಯವಸ್ಥೆ ಮಾಡ್ತಾಯಿದ್ದೀವಿ ಸರ್.
ಹಾಂ ಓಕೆ ಹಾಂ
ಏಕೆ ಅಂತಾರೆ, ಒಂದು ಮಕ್ಕಳಿಗೆ ಪೋಷಣೆ ಮಾಡಿದ್ರೆ ಆ ಮಕ್ಕಳು ಬೆಳೀತವೆ.
ಹಾಂ
ಆ ಕಾರಣದಿಂದ ಈ ಗಿಡನೂ ಒಂದು ಮಕ್ಕಳಿದ್ದಾಗೆ ಸರ್.
ಹೌದು.
ಇದಕ್ಕೆ ಒಂದು ಪೋಷಣೆ ಅಂತ ನಾವು ಮಾಡಿದರೆ ಆ ಗಿಡ ಅದನ್ನು ಬೆಳೆಸಿದ್ರೆ ಹತ್ತಾರು ಜನ ನೂರಾರು ಜನಕ್ಕೆ ಒಂದು ನೆರಳು ವ್ಯವಸ್ಥೆ ಆಗುತ್ತೆ.
ಹ್ಞೂ ಅದು ನೆರಳಲ್ಲಿ. ಹಾಂ, ಓಕೆ.
ಸಾಕಾಗಿ ದುಡ್ದು ಅಥವಾ ಬಿಸಿಲಲ್ಲಿ ದಂದು ಬಂದಂಥ ಜನಗಳಿಗೆ, ಅಭಿಮಾನಿಗಳಿಗೆ ಆ ಅಪ್ಪಾಜಿಯ ವಿಷ್ಣು ಸಾರು ಹೆಸ್ರಿಗಿರೋವಂಥದ್ದೇ ಇದರಲ್ಲಿ ನೆರಳಲ್ಲಿ ಕೂತು ಹೋಗ್ಬೇಕು ಅನ್ನೋ ಒಂದು ಆಸೆಯಿಂದ ನಾವು ಮಾಡ್ತೀವಿ
ಹಾಂ ಹಾಂ ಹಾಂ, ಎಸ್. ಈಗ ಇಷ್ಟು ವರ್ಷ ವಿಷ್ಣುವರ್ಧನ್ ಅವನ್ನ ಕಾಪಾಡ್ತಿರೋದ ನೀವು, ಆ ಭೂಮಿನ ಕಾಪಾಡ್ತಿರೋದ ನೀವು ಅಂತ ಹೇಳ್ತಾರೆ. ಸೊ ಖುಷಿ ಆಗುತ್ತೆ ನಿಮ್ಮನ್ನ.
<laughs>
ಆ್ಯಕ್ಚುಲಿ ನೀವು ಬಂದಾಗ ಇದು ಹೇಗಿತ್ತು, ಏನು ಕೂಡ ಇರಲೇ ಇಲ್ಲ ಆ್ಯಕ್ಚುಲಿ, ಏನು ಇಲ್ವೇ ಇಲ್ಲ ಇದು.
ಸರ್. ಇದು ಸರ್ ಕೆಲಸ ಮಾಡ್ತಾಯಿದೆ ಸರ್.
ಬನ್ನಿ ಹಂಗೆ ಮಾತಾಡೋಣ ಒಂಚೂರು, 2 ನಿಮಿಷ ಇಡೀ ಕೆಲಸ ಮಾಡ್ತೀರಾ ಗೊತ್ತು, ಬನ್ನಿ. ಆಯಿತು, ಒಂದು 2 ನಿಮಿಷ ಬನ್ನಿ. ಹಾಂ ಹಾಂ, ಹೇಳಿ, ಹೆಂಗೆ ಶುರು ಮಾಡಿದ್ರಿ ನೀವು, ಹೆಂಗೆ ಬಂದು ಇಲ್ಲಿ ಈ ವಿಷ್ಣುವರ್ಧನ್ ಸಮಾಧಿಗೆ ನೀವು ಸೇರಿಕೊಂಡ್ರಿ, ಆರಂಭ ಹೇಗಿತ್ತು, ಈಗ ಹೇಗೆ ಅನಿಸ್ತಾ ಇದೆ?
ಸರ್ ಆರಂಭದ ದಿನಗಳಿಗೂ ಈಗೂ ತುಂಬಾ ಬದಲಾವಣೆ ಆಗಿದೆ ಸರ್, ತುಂಬಾ ಬದಲಾವಣೆ ಆಗಿದೆ,
ಬನ್ನಿ. ಹಾಂ ಹಾಂ ಹಾಂ, ಹ್ಞೂ ಹ್ಞೂ ಹ್ಞೂ, ಬನ್ನಿ ಸರ್, ಬನ್ನಿ.
ತುಂಬಾ ಬದಲಾವಣೆ ಆಗಿದೆ. ಅವತ್ತು ಬರೀ ಖಾಲಿ ಜಾಗ ಇತ್ತು.
ಹ್ಞೂ
ಆ ಖಾಲಿ ಜಾಗ ಅವತ್ತು ನೋಡಿದ್ದ ಆ ಖಾಲಿ ಜಾಗಕ್ಕೂ ಇವತ್ತಿರ್ತಕ್ಕಂಥ ಈ ಭವ್ಯವಾದ ಒಂದು ಬಂಗಲೆ, ಆ ಅಪ್ಪಾಜಿ ಸಾಹಸ ಸಿಂಹ ವಿಷ್ಣು ಸಾರು ಅವರ ಹೆಸರಿನಲ್ಲಿ ಆಗಿರೋದು ಮೈಸೂರು ವ್ಯಾಪ್ತಿಯಲ್ಲಿ ಇಡೀ ರಾಜ್ಯದ ಜನಕ್ಕೆ ಕೋಟ್ಯಾಂತರ ಅಭಿಮಾನಿಗಳು ಬಂದು ಒಂದು ವೀಕ್ಷಣೆ ಮಾಡ್ಕೊಂಡು ಹೋಗೋದಾಗ್ಬೋದು, ಅಥವಾ ಇಲ್ಲಿ ಒಂದು ವಿಶ್ರಾಂತಿ ಪಡೆಯೋದಾಗ್ಬೋದು.
ಹ್ಞೂ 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 ಹ್ಞೂ
ಆಗ್ತಕ್ಕಂಥ ಒಂದು ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಕೆಲಸ ಏನಿದೆ ಇದರಲ್ಲಿ ಒಂದು ಭವ್ಯವಾದ ಬಂಗಲೆನೇ ಒಂದು ನಿರ್ಮಾಣ ಆಗಿದೆ ಸರ್.
ಹ್ಞೂ, ಹಾಂ, ಹೌದು.
ಇಡೀ ಚಿತ್ರರಂಗದಲ್ಲಿ ಇಷ್ಟು ವರ್ಷ ಕಷ್ಟಪಟ್ಟಂಥ ಆ ದೊಡ್ಡ ಮೇರು ನಟರಿಗೆ ಇಷ್ಟು ಒಂದು ದೊಡ್ಡ ಮಟ್ಟಕ್ಕೆ ಆಯ್ತದೆ ಅಂತ ನಾವು ಕನಸಲ್ಲಿ ಖಂಡಿತಿಲ್ಲ.
ಹ್ಞೂ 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 ಹ್ಞೂ,
ಇನ್ನು ಮುಂದೆ ಆಗೋದಿಲ್ಲ, ಇನ್ನು ಆಗಿಲ್ಲ.
ಓಕೆ. ಇನ್ನೊಂದು, ಈ ಭೂಮಿನ ಕಾಪಾಡ್ಕೊಂಡಿದ್ದೆ ನೀವು ಅಂತಾರೆ ಹೇಗೆ? ಹಾಂ,
ಕಾಪಾಡೋಕೆ ನಾನ್ಯಾರು ಸರ್? ಕಾಪಾಡೋದಕ್ಕೆ ನಾನ್ಯಾರು? ಅವ್ರು ತೋರಿದರೆ ನಾನು ಮಾಡ್ತಾಯಿದ್ದೀನಿ, ನಾನೊಬ್ಬ ಸೇವಕ ಅಷ್ಟೇ.
ಹಾಂ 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 ಹಾಂ
ಅಪ್ಪಾಜಿ ಸಾಹಸ ಸಿಂಹ ವಿಷ್ಣು ಸರ್ ಅವ್ರ ಹೆಸರಿಗೆ, ಅವ್ರ ಹೆಸರಿನಲ್ಲಿ ನಾವು ಅವ್ರ ಸ್ಥಾನದಲ್ಲಿ ಕೆಲಸ ಮಾಡ್ತಾಯಿದ್ದೀವಿ ಅಷ್ಟೇ.
ಹಾಂ, ಬನ್ನಿ. ಹಾಂ ಹಾಂ, ಓಕೆ. ನೋಡಿ, ಬೆಳಿಗ್ಗೆ ನೀವು ಗಿಡಗಳಿಗೆ ನೀರು ಹಾಕೋಕೆ ಶುರು ಮಾಡಿ, ಇಲ್ಲಿರೋಂಥ ಗ್ಲಾಸ್ ಆಗಿರ್ಬೋದು, ಬಿಲ್ಡಿಂಗ್ ಆಗಿರ್ಬೋದು, ಕ್ಲೀನ್ ಮಾಡಿದ ಒರ್ಸು ಎಲ್ಲ ನೋಡಿ, ಇಷ್ಟು ದೊಡ್ಡ 4.5-5 ಎಕರೆ ಅಂದ್ಕೊಳ್ತೀನಿ ಇದು. ಇಷ್ಟು ದೊಡ್ಡ ಎಕರೆನ ಶುಚಿಯಾಗಿ ಇಟ್ಕೊಳ್ತಿರೋದೇ ನೀವು. ಆ್ಯಕ್ಚುಲಿ ಬೆಳಿಗ್ಗೆಯಿಂದ ರಾತ್ರಿವರೆಗೂ ನೀವು ಮಲಗ್ತಿರಲ್ಲೋ ಗೊತ್ತಿಲ್ಲ, ಬಟ್ ಕೆಲಸ ಅಂತೂ ಮಾಡ್ತಾ ಇದ್ರಿ. ಸೊ ಹೇಗೆ ಇದು ವಿಷ್ಣುವರ್ಧನ ಹೆಸರಲ್ಲಿ ನೀವು ಇಷ್ಟೊಂದು ಶಕ್ತಿ ಹೇಗೆ?
ಜೊತೆಗೆ ಸರ್, ಜೊತೆಗೆ ಅವ್ರು ಕೊಟ್ಟಂಥ ಒಂದು ಮಾರ್ಗದರ್ಶನ, ಅವ್ರು ತುಂಬಿರುವಂಥ ಒಂದು ಶಕ್ತಿನೇ ನನಗೆ ಕಾರಣ ಅಂತ ನಾನು ಭಾವಿಸ್ತೀನಿ.
ಹ್ಞೂ
ಏಕೆ ಅಂತಂದರೆ ಜೊತೆಗೆ ನನ್ನ ಇರ್ತಕ್ಕಂಥ ಒಬ್ಬರು ಇಲ್ಲಿ
ಹ್ಞೂ ಹ್ಞೂ, ಬನ್ನಿ ಅಣ್ಣ ಹಿಂಗೆ. ಹ್ಞೂ ಹ್ಞೂ ಹ್ಞೂ
ಸತೀಶ್ ಸರ್ ಆಗ್ಬೋದು, ನಮ್ಮ ಜೊತೆಗೆ ಇರ್ತಕ್ಕಂಥ ಸಿಬ್ಬಂದಿ ವರ್ಗದವರಾಗ್ಬೋದು, ಎಲ್ಲರಿಗೂ ಹೇಳಿ ಶುದ್ಧಪಡಿಸಿ ಇದನ್ನೆಲ್ಲ ಒಂದು ಶುದ್ಧತೆ ಮಾಡುವ ವ್ಯವಸ್ಥೆ ಮಾಡ್ತಾಯಿದ್ದೀನಿ ಸರ್.
ಹ್ಞೂ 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 ಹ್ಞೂ. ಯಾಕಂದರೆ ಯಾರೋ ಹೇಳ್ತಿದ್ರು ಅವ್ರ ಜೀವನ ಎಲ್ಲ ಇವತ್ತು ವಿಷ್ಣುವರ್ಧನ್ ನೋಡ್ಕೊಳ್ಳೋಕ್ಕೆ ಮುಡುಪಾಗಿಟ್ಬಿಟ್ಟಿದ್ದಾರೆ ಅಂತ.
ಖಂಡಿತ ಸರ್, ಖಂಡಿತ.
ಹಾಂ ಹಾಂ,
ಅದರಲ್ಲಿ ಬೇರೆ ಇದೇ ಇಲ್ಲ ಸರ್ ನನ್ನಲ್ಲಿ.
ಹ್ಞೂ
ನಾನು ಇರೋ ತನಕ, ಹೋಗೋ ತನಕ ನಾನು ಅವ್ರ ಹೆಸರಿನಲ್ಲೇ ನನ್ನ ಆಯಸ್ಸು ಮುಗಿಬೇಕು, ಇಲ್ಲ ಅಂತಂದರೆ ನಾನು ಇರೋಷ್ಟು ದಿನ ಅದು ಮುಂದುವರ್ಸ್ಕೊಂಡು ಹೋಗ್ಬೇಕು ಅನ್ನೋ ಒಂದು ಆಸೆ ಅವರ ನಾನು ಇನ್ನೇನು.
ಹ್ಞೂ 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 ಈಗ ವಿಷ್ಣುವರ್ಧನ್ ಕೇಳಿಸ್ಕೊಂಡ್ರೆ ಎಷ್ಟು ಖುಷಿ ಪಡ್ತಿರ್ತಾರೆ ಗೊತ್ತಾ ಇದನ್ನ?
ಜೊತೆಗೆ ಇದ್ದಾರೆ ಸರ್, ನಮ್ಮ ಜೊತೆಗೆ ಇದ್ದಾರೆ, ನಮ್ಮ ಜೊತೆಗೆ ಇದ್ದಾರೆ, ನಮ್ಮ ಒಟ್ಟಿಗೆ ಇದ್ದಾರೆ.
ಹಾಂ,
ಅವ್ರು ದೂರ ಎಲ್ಲೂ ಹೋಗಿಲ್ಲ.
ಓಕೆ.
ದೂರ ಹೋಗಿದರೆ ಇಷ್ಟೊಂದು
ಹ್ಞೂ ಹ್ಞೂ ಭವ್ಯವಾಗಿ ನಿರ್ಮಾಣ ಆಗ್ತಾನೂ ಇರಲಿಲ್ಲ.
ನಿರ್ಮಾಣದ ಜೊತೆಗೆ ಒಂದು ಮೂಲೆ ಮೂಲೆಯಲ್ಲಿ ಅಭಿಮಾನಿಗಳು ಸಾಗರ
ಹಾಂ, ಬನ್ನಿ. ಹಾಂ,
ನೆನೆಸ್ಕೊಂಡು ಮಾತಾಡಿ ಅವರ ಹೆಸರಿನಲ್ಲಿ ಒಂದು ಅನ್ನದಾನ,
ಹ್ಞೂ ಹ್ಞೂ ಹೌದು, ಒಳ್ಳೊಳ್ಳೆ ಕಾರ್ಯಕ್ರಮಗಳು ನಡೀತಾ ಇದೆ ಅವ್ರ ಹೆಸರಲ್ಲಿ.
ಒಂದು ಬ್ಲಡ್ ದಾನ, ನೇತ್ರದಾನ, ಹಲವಾರು ಸಂಖ್ಯೆಯಲ್ಲಿ ಅದನ್ನು ಹೇಳಿ ಮುಕ್ತಾಯ ಮಾಡೋಕ್ಕೆ ಸಾಧ್ಯ ಇಲ್ಲ ಸರ್.
ಹಾಂ ಹಾಂ ಹ್ಞೂ ಹ್ಞೂ ಓಕೆ. ಹಾಗೆ ನೀವು ಆರಂಭದಲ್ಲಿ ಬಂದಾಗ ಬರೀ ಖಾಲಿ ಜಾಗ ಕಾಡಾಗಿದ್ದು ಇವತ್ತು ಭವ್ಯ ಬಂಗ್ಲೆಯಾಗಿ ವಿಷ್ಣುವರ್ಧನ್ ಅವರ ಪುಣ್ಯಭೂಮಿಯಾಗಿ ಈಗ ಬದಲಾಗಿದೆ. ಸೊ ನಿಮ್ಮ ಶ್ರಮ ತುಂಬ ಕಾಣಿಸ್ತಾ ಇದೆ ಆ್ಯಕ್ಚುಲಿ. ಈಗ ನೋಡಿ, ಈಗಲೂ ಕೂಡ ಬರಬೇಕಾದ್ರೆ ಗಿಡಗಳಿಗೆ ನೀರು ಹಾಕ್ತಾ ಇದ್ರಿ, ಅದು ಕೆತ್ತುತ್ತಾ ಇದ್ರಿ, ಏನೋ ಸೌಂದರ್ಯ ಮಾಡಬೇಕಲ್ಲ ಅಂತ ನೀವು ಮಾಡ್ತಾ ಇದ್ರಿ.
ಖಂಡಿತ ಸರ್, ಖಂಡಿತ. ಅದರಲ್ಲಿ ನನ್ನ ಒಂದು ಆಸೆ ಬೇರೆ ಅದೇ, ಅದನ್ನು ಹೇಳಿ
ಹ್ಞೂ ಹ್ಞೂ ಹ್ಞೂ
ಬಾಯಿಂದ ಹೇಳೋದಲ್ಲ, ನಾನು ಮನಸ್ಸಿನಲ್ಲಿರೋದ ನಾನು ಮಾಡಿ ಅದನ್ನು ಮುಕ್ತಾಯ ಆಗಿ ಈ ನನ್ನ ತಲೆ ನನ್ನ ಉಸಿರು ಕಳೆದೋಗೋ ಅಷ್ಟರಲ್ಲಿ ಯಾರೋ ಪುಣ್ಯಾತ್ಮರು ಎಲ್ಲ ಚೆನ್ನಾಗಿ ಗಿಡ ಏಳ್ಸೋಂಥ ಒಬ್ಬರು ನಾಗರಾಜು ಅಂತ ಇದ್ರಂತೆ ಅಂತ ಅವತ್ತು ಒಂದು ಮಾತ ನೆನ್ಕೊಂಡ್ರೆ ಸಾಕು, ಅವರು ನಮ್ಗೆ ಸಿಕ್ಕದಂಥ ಖುಷಿ ಬೇರೆ ಇಲ್ಲ ಸರ್.
ಹ್ಞೂ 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 ಓಕೆ.
ಜೊತೆಗೆ ಸರ್ ನನಗೆ ಇಲ್ಲಿ ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ.
ಹಾಂ, ಬನ್ನಿ. ಹಾಂ
ಈ ಖಾಲಿ ಜಾಗ ಕಳೆದ ಬಾರಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಅವಧಿನಲ್ಲಿ ಈ ಜಾಗನ ಕೊಟ್ಟಿದ್ದು 5 ಎಕರೆ, ಸರ್ವೆ ನಂಬರು ಹಾಲಾಳು ಗ್ರಾಮ ಸರ್ವೆ ನಂಬರ್ 8, 5 ಎಕರೆ ವಿಷ್ಣು ಸಾರ್ಗೆ ಅಂತೇಳಿ ಮಂಜೂರು ಮಾಡಿದೆ.
ಹಾಂ ಹ್ಞೂ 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 ಹ್ಞೂ
ಈಗ ಒಂದು 2.75 ಎಕರೆ 3 ಎಕರೆ ಈ ಸಭಾಂಗಣದಲ್ಲಿ 2 ಕ್ಲಾಸ್ ರೂಮ್, ಒಂದು ಡೈರೆಕ್ಟರ್ ಆಫೀಸ್, ಮತ್ತು ಒಂದು 2 ವಾಶ್ ರೂಮ್, ಆಮೇಲಿಂದ ಪ್ರೊಜೆಕ್ಟ್ ರೂಮ್, ಜೊತೆಗೆ ಒಂದು 250 ಜನ ಕುಂತ್ಕೊಳ್ಳೋ ಒಂದು ವೇದಿಕೆ, ಅದರಲ್ಲಿ ಒಂದು
ಹಾಂ, ಓಕೆ. ಹ್ಞೂ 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 ಹ್ಞೂ
ಸ್ಟೇಜು ಹಿಂಭಾಗದಲ್ಲಿ ಸೇರಿಸ್ದಂಗೆ ಕೆಳಗಡೆ 2 ಡ್ರೆಸ್ಸಿಂಗ್ ರೂಮು, ಮೇಲ್ಗಡೆ 2 ಡ್ರೆಸ್ಸಿಂಗ್ ರೂಮ್ ಇದೆ, ಅದರಲ್ಲಿ ವಾಶ್ರೂಮ್ ಎಲ್ಲ ಇವೆ
ಹ್ಞೂ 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 ಅಲ್ಲ, ನಿಮ್ಮನ್ನು ಕೇಳಿಬಿಟ್ರೆ ಇಲ್ಲಿ ಎಷ್ಟು ಇಟ್ಟಿಗೆಗಳು ಜೋಡಿಸಿದ್ರೆ ಅದು ಕೂಡ ಲೆಕ್ಕ ಇಟ್ಬಿಟ್ಟಿರ್ತೀರ, ಯಾಕೆಂದರೆ ಆರಂಭ ಮಾಡಿದ್ದೆ ನೀವು ಆ್ಯಕ್ಚುಲಿ ಇಲ್ಲಿ.
ಸರ್.
ಹಾಂ ಹಾಂ
ಇದರಲ್ಲಿ ಈ ಪ್ಲಾನ್ ಮಾಡಿದಂಥ ಇಂಜಿನಿಯರ್ ಸಾಹೇಬ್ರುಗಳು ಅದನ್ನ ನಕ್ಷೆ ತಕ್ಕೊಂಡು ಕಾಲಮು ಎಷ್ಟವೆ ಅಂತ ಹೇಳ್ಬೇಕಾದ ಸನ್ನಿವೇಶ ಬರ್ತದೆ.
ಹ್ಞೂ ಹ್ಞೂ ಹ್ಞೂ
ನಾನು ಬರೀ ಕಣ್ಣೋಟ ಅಥವಾ ನೆನಪು, ಮ್ಯಾಟು ವಿಸ್ತರಣಾ, ಅಗಲ ಎಷ್ಟು, ಉದ್ದ ಎಷ್ಟು, ಎಷ್ಟು ಪಿಲ್ಲರ್ ಇದೆ, ನಾನು ಬೇಕಾದ್ರೆ ನಾನೊಂದು ಪಿಂಕ್ನಲ್ಲಿ ಇಲ್ಲೇ ನಿಂತು ಹೇಳ್ತೀನಿ ಸರ್, ನಾನು ಎಷ್ಟು ಕಾಲಮ್ ಇದೆ ಅಂತ ಅಷ್ಟು ಹೌದು ಸರ್.
ಹ್ಞೂ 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 ಕಾರ್ ಕೂಡ ಇದೆ ಆ್ಯಕ್ಚುಲಿ ಇದು. ಇದ್ರ ಬಗ್ಗೆ ಏನು ಮಾಹಿತಿ ಇದೆ?
ಇದು wrightnews.